ದೇಹದ ಭಾರ ಕಡಿಮೆ ಮಾಡೋಕ್ಕೆ ಈ ಕೆಲವು herbal ಪ್ರಿಪರೇಷನ್ಸ್ ಅಥವಾ ಗಿಡಮೂಲಿಕೆಗಳ ಪ್ರಿಪರೇಷನ್ ತಗೋಬೋದಾ, ಅದರಿಂದ ತೂಕ ಕಡಿಮೆ ಆಗ್ತದೆ ಅಂತ ಸಾಕಷ್ಟು ಜನ ಕೇಳ್ತಿರ್ತಾರೆ. ಮೊಟ್ಟ ಮೊದಲನೇದಾಗಿ ನಾವು ನಿಯಮಿತ ಉಪವಾಸ, ಒಳ್ಳೆಯ ಆಹಾರ ಮತ್ತು ವ್ಯಾಯಾಮ ಇಲ್ಲದೆ ಯಾವುದೇ ಪ್ರಿಪರೇಷನ್ಗಳನ್ನು ತಗೊಂಡ್ರು ಅದು ಕೇವಲ ತಾತ್ಕಾಲಿಕ. ಆ ಮಾತ್ರೆಗಳನ್ನು ಬಿಟ್ಟ ಮೇಲೆ ಮತ್ತೆ ತಮಗೆ ದೇಹದ ತೂಕ ವಾಪಸ್ ಬರೋದು ಗ್ಯಾರಂಟಿ, ನಂಬರ್ 1. ನಂಬರ್ 2 ಏನಂತಂದ್ರೆ, ಈ ಪ್ರಿಪರೇಷನ್ಗಳ ಬಗ್ಗೆ ಸಾಕಷ್ಟು ಅನುಮಾನಗಳು ಹುಟ್ಟುಕೊಂಡಿದ್ದು, ಬಹಳಷ್ಟು ದೇಶಗಳಲ್ಲಿ ಈ ಪ್ರಿಪರೇಷನ್ಗಳನ್ನ ಬ್ಯಾನ್ ಮಾಡಲಾಗಿದೆ. ಯಾಕಂದ್ರೆ ಕೆಲವು ಕಿಡ್ನಿ ಮತ್ತು ಲಿವರ್ಗೆ ಕೂಡ ಹಾನಿ ಆಗ್ತದೆ ಅಂತಕ್ಕಂಥ ಕೆಲವು ಸ್ಟಡೀಸ್ ಇಂದ ತಿಳಿದು ಬಂದಿದೆ. ಆದ್ದರಿಂದ ತಾವು ವ್ಯಾಯಾಮ, ಒಳ್ಳೆಯ ಆಹಾರ ಮತ್ತು ನಿಯಮಿತ ಉಪವಾಸ ಇದರಿಂದನೇ ವೇಟ್ ಕಡಿಮೆ ಮಾಡಿಕೊಳ್ಳೋದು ಒಳ್ಳೆಯದು. ಈ ಪ್ರಿಪರೇಷನ್ಗಳನ್ನು ಆದಷ್ಟು ಅವಾಯ್ಡ್ ಮಾಡೋದು ಒಳ್ಳೆಯದು.